Friends, welcome to SmileTalk Paramedical channel. Friends, ಬಹಳಷ್ಟು ವಿದ್ಯಾರ್ಥಿಗಳು ಫಸ್ಟ್ ಇಯರ್ದಲ್ಲಿ ಓದ್ತಿರುವಂತ ವಿದ್ಯಾರ್ಥಿಗಳಿಗೆ ಫುಲ್ ಕನ್ಫ್ಯೂಷನ್ ಏನಂತಂದ್ರೆ, ನಮ್ದು D M L T time table exam time table ಯಾವಾಗ ಬರುತ್ತೆ, ಓ ಟಿದು ಫಸ್ಟ್ ಇಯರ್ದು ಟೈಮ್ ಟೇಬಲ್ ಯಾವಾಗ ಬರುತ್ತೆ, ಆಮೇಲೆ ಬೇರೆ ಬೇರೆ ಕೋರ್ಸ್ ಬಗ್ಗೆ ನೀವು ಕೇಳ್ತಾ ಇರುವಂತದ್ದು. ಫಸ್ಟ್ ಇಯರ್ ವಿದ್ಯಾರ್ಥಿಗಳು ಫುಲ್ ಕನ್ಫ್ಯೂಷನ್ ಇರುವಂತದ್ದು. ಮತ್ತೆ ಜೊತೆಗೆ ಅವ್ರು ಏನ್ ಮಾಡಿದಾರೆ ಅಂತಂದ್ರೆ, ಪ್ಯಾರಾಮೆಡಿಕಲ್ ಬೋರ್ಡ್ನವರು first year, second year, third year ಎಲ್ಲ ಮಿಕ್ಸ್ ಅಪ್ ಮಾಡಿ ಟೈಮ್ ಟೇಬಲ್ ಅನ್ನ ಬಿಟ್ಟಿರುವಂತದ್ದು. ಯಾವ ಟೈಮಿಗೆ ಯಾವ ಎಕ್ಸಾಮ್ ಇರುತ್ತೆ, ಯಾವ ಡೇಟಿಗೆ ಇರುತ್ತೆ, ಫಸ್ಟ್ ಇಯರ್ ಯಾವಾಗ ಕನ್ಫ್ಯೂಷನ್ ಇರೋರಿಗೆ ಈ ವಿಡಿಯೋ ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಟೈಮ್ ಟೇಬಲ್ ಅನ್ನ ತಿಳಿಸ್ತಾ ಇದ್ದೀನಿ. ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ನೋಡಿ, ಯಾರೆಲ್ಲ ಅಭ್ಯರ್ಥಿಗಳು ಫಸ್ಟ್ ಇಯರ್ ದಲ್ಲಿ ಓದ್ತಾ ಇದ್ದೀರಿ, ಸೊ ಅಂತವ್ರುಗಳಿಗೆ ಇದು ಒಂದು ಟೈಮ್ ಟೇಬಲ್, ನಿಮ್ಮ time table, annual exam time table ಈ ರೀತಿಯಾಗಿರುತ್ತೆ. First year theory examination time table ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ದು. ಡೇ ಸಬ್ಜೆಕ್ಟ್ ಇದೆ, ಡೇಟ್ ಇದೆ, ಟೈಮ್ ಇದೆ, Q P code. Q P code ಅಂದ್ರೆ ಏನು? ನಿಮ್ಮ ಸಬ್ಜೆಕ್ಟ್ ಕೋಡ್ ಕೋಡ್ ಇದು ಇದು ನಿಮ್ ಸಬ್ಜೆಕ್ಟ್ ಕೋಡ್, ಇದು ನಿಮ್ದು ಟೈಮಿಂಗ್, ಯಾವ ಟೈಮ್ನ ಎಕ್ಸಾಮ್ ಬರೀಬೇಕು. ಒಂದೊಂದು ನೋಡ್ತಾ ಹೋಗ್ತೇನೆ ಅಭ್ಯರ್ಥಿಗಳೇ. ಈಗಾಗಲೇ ನಾನು ಆ ಸ್ಕ್ಯಾನರ್ ಪಿ ಎಂ ಬಿ ಒಳಗಡೆ ಸ್ಕ್ಯಾನರ್ ಪಿ ಎಂ ಬಿ ಅಂತ ಹೊಡೆದ್ರೆ ನಿಮ್ಗೆ ವೆಬ್ಸೈಟ್ ಒಂದು ಯೂಟ್ಯೂಬ್ ಚಾನಲ್ ಬರುತ್ತೆ. ಅಲ್ಲಿ ನಾನು ಪಾಸಿಂಗ್ ಪ್ಯಾಕೇಜ್ ಹಾಕ್ತಾ ಇದ್ದೀನಿ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿದು ಪಾಸಿಂಗ್ ಪ್ಯಾಕೇಜ್ ಹಾಕ್ತೀನಿ. ಹೋಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಬಹುದು. ಇಲ್ಲಿ ನೋಡಿ, ಫಿಸಿಕ್ಸ್ ಯಾವಾಗಿರುತ್ತೆ ನಿಮ್ದು ಎಕ್ಸಾಮು? ಎರಡನೇ ತಾರೀಕಿಗೆ ಎಕ್ಸಾಮ್ ಇರುತ್ತೆ. ಎರಡನೇ ತಾರೀಕಿಗೆ ಫಿಸಿಕ್ಸ್ ಮಧ್ಯಾಹ್ನ ಏಳರಿಂದ ಐದು ಗಂಟೆ ತನಕ ಎಕ್ಸಾಮ್ ಇರುತ್ತೆ. ಎರಡನೇ ತಾರೀಕಿಗೆ ಫಿಸಿಕ್ಸ್ ಎರಡರಿಂದ ಐದು ಗಂಟೆ ತನಕ. Q P code four one zero one Q P code ಇದೆ. ಓಕೆ, ಫಸ್ಟ್ ಎಕ್ಸಾಮ್ ಫಿಸಿಕ್ಸ್ ಎರಡನೇ ತಾರೀಕಿಗೆ. ಆಮೇಲೆ ಕೆಮಿಸ್ಟ್ರಿ, ಎರಡನೇ ಎಕ್ಸಾಮ್ ಕೆಮಿಸ್ಟ್ರಿ ಮೂರನೇ ತಾರೀಕಿಗೆ ಇರುತ್ತೆ, ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ. ಇದು ಕೂಡ ಎರಡರಿಂದ ಮೂರು ಗಂಟೆಗೆ ಇರುತ್ತೆ, ಐದು ಗಂಟೆ ತನಕ, ಎರಡರಿಂದ ಐದು ಗಂಟೆ ತನಕ ಎಕ್ಸಾಮ್. ಇದ್ರ Q P code four one zero three. ಓಕೆನಾ? ನೆಕ್ಸ್ಟ್ ಇರುವಂತದ್ದು ಮೂರನೇದು ಬಯಾಲಜಿ. ಬಯಾಲಜಿ ಎಕ್ಸಾಮ್ ನಾಲ್ಕನೇ ತಾರೀಕಿಗೆ ಇರುತ್ತೆ, ಡಿಸೆಂಬರ್ ನಾಲ್ಕು. ಇದು ಕೂಡ ಎರಡರಿಂದ ಐದು ಗಂಟೆ ತನಕ ಇರುತ್ತೆ. ಇದ್ರದ್ದು Q P code four one zero five. ಓಕೆನಾ? ಲಾಸ್ಟ್ ಎಕ್ಸಾಮ್ ಇರೋದು ಇಂಗ್ಲಿಷ್. ಇದು ನಿಮ್ಗೆ ಐದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇರುತ್ತೆ. ಇದು ಕೂಡ ಮಧ್ಯಾಹ್ನ ಎರಡರಿಂದ ಐದು ಗಂಟೆ ತನಕ. ಇದ್ರದ್ದು Q P code four one zero seven. ಇದು ಫಸ್ಟ್ ಇಯರ್ ವಿದ್ಯಾರ್ಥಿಗಳು ನೆನಪಿರಲಿ. First year D M L T, O T, D D T, D M R T, okay, D H I, ಆಮೇಲೆ D M I T etcetera ಎಲ್ಲ ಕೋರ್ಸಿನವ್ರಿಗೂ ಕೂಡ ಮಧ್ಯಾಹ್ನ, ಎಲ್ಲ ಕೋರ್ಸಿನ ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ ಎಕ್ಸಾಮ್ ಇರುತ್ತೆ. ನೀಟಾಗಿ ನೋಡ್ಕೊಳ್ರಿ ಟೈಮ್ ಟೇಬಲ್ ಅನ್ನ. ಇದೇ ಟೈಮ್ ಟೇಬಲ್ ತಕ್ಕಂಗೆ ನೀವು ಎಕ್ಸಾಮ್ ಅನ್ನ ಬರ್ಲಿಕ್ಕೆ ಹೋಗ್ಬೇಕು.